ಭಕ್ತ ಯಾವಾಗಲೂ ಆನಂದವಾಗಿಯೇ ಇರ್ತಾನೆ ನಿರ್ಭಯವಾಗಿರ್ತಾನೆ ಭಕ್ತ ದೇವನ ಸಾಮೀಪ್ಯ ಇರೋದರಿಂದ ಪ್ರಶ್ನೆ ಬರೋದಿಲ್ಲ ಆ ಬಳಿಕ ಎರಡನೇದ್ದು ನಾಶವಾದೀತಲ ಅನ್ನುವ ಭಯ ಇರ್ತದೆ ಜಗತ್ತಿನ ವಸ್ತುಗಳು ನಾಶವೂ ಆಗ್ತವೆ ಬರೇ ಆಗಲ್ತಾವಂತಲ್ಲ ನಾಶವೂ ಆಗ್ತವೆ ನಾಶವಾಗುವ ವಸ್ತುವನ್ನು ನಾವು ಪ್ರೀತಿಸ್ತಾ ಹೋದೇವಿ ಅಂದರೆ ಮಾಡಬಾರ್ದಂತಲ್ಲ ಪ್ರೀತಿಸಬಾರ್ದಂತಲ್ಲ ಅದೇ ಮಹತ್ವದ್ದು ಅಂತ ಭಾವಿಸಿದರೆ ಒಂದಿಷ್ಟು ಭಯ ಇರೋದೇ ಎಲ್ಲವೂ ನಾಶವಾಗ್ತದೆ ಹುಡುಗ ಸೈಕಲ್ ತಗೊಂಡು ಸಾಲಿಗೆ ಹೋಗ್ಯಾನ ಮೊದಲನೇ ಸಲ ಇದು ಕಲ್ತಾನ ಇದ ಸಲ ಹೋಗ್ಯಾನ ತಿ ಬರೋತಕ್ಕ ಮನೆಯಾಗಿನವ್ರಿಗೆ ಭಯ ಚಿಂತಿ ಯಾಕೆ ಏನೋ ಒಂದು ಆತಂಕ ಏನೋ ಒಂದು ಭಾವನೆ ಏನಾದರೂ ಆದೀತಲ ಅಂತ ಹಾಗೆ ನಾಶ ಮತ್ತು ಸಾವ ಎಲ್ಲಿ ಇರ್ತದೆ ಅಲ್ಲಿ ಭಯ ಇರ್ತದ ಆ ವಸ್ತುವನ್ನು ನಾನು ಪ್ರೀತಿಸ್ತೇನೆ ಅದು ನಾಶ ಆಗ್ತಿತ್ತು ಅಂದರೆ ಭಯ ಆಗ್ತದೆ ಆದರೆ ಭಕ್ತನಿಗೆ ಭಯ ಇಲ್ಲ ಯಾಕೆ ದೇವರು ನಾಶವಾಗೋದಿಲ್ಲ ದೇವರು ಸಾಯೋದೇ ಇಲ್ಲ ಭಯದ ಪ್ರಶ್ನೆ ಇಲ್ಲ ಈಗ ನಾನು ಹೂವನ್ನು ಪ್ರೀತಿಸಿದರೆ ಭಯ ಅದ ಇದು ನಾಶ ಆಗ್ತದೆ ನಾನು ಆಕಾಶವನ್ನು ಪ್ರೀತಿಸಿದರೆ ಭಯ ಇಲ್ಲ ನಾಶ ಆಗೋದಿಲ್ಲ ಹಾಗೆ ನಾನು ನನ್ನನ್ನು ಪ್ರೀತಿಸಿದರೆ ನಾನು ದೇವನನ್ನು ಪ್ರೀತಿಸಿದರೆ ನಾನು ಸಮಸ್ತ ವಿಶ್ವವನ್ನು ಪ್ರೀತಿಸಿದರೆ ಭಯದ ಪ್ರಶ್ನೆ ಬರೋದಿಲ್ಲ ಏನೋ ಒಂದು ಕಥೆ ಹೇಳುತ್ತಿರುತ್ತಾರೆ ಭಾಳ ಮಾರ್ಮಿಕವಾದ ಒಂದು ಕಥೆ ಅದು ಒಬ್ಬ ಸಂತ ಇದ್ದ ಆತನ ಹೆಸರು ಕೈಯಾಸ್ ಅಂತ ಭಾಳ ದೊಡ್ಡ ಸಂತ ಆತ ಆತನಿಗೆ ಒಬ್ಬ ಶಿಷ್ಯ ಒಂದು ಸಲ ಕೈಯಾಸ್ ಮತ್ತು ಶಿಷ್ಯ ಇಬ್ಬರು ಕೂಡ್ಕೊಂಡು ಹಿಂಗೆ ಹೊರಟಿದ್ರು ಅದು ಅರಣ್ಯದ ಭಾಗ ಅದರಾಗ ಸಾಯಂಕಾಲದ ವ್ಯಳೆ ಆಗಿತ್ತು ಇಬ್ಬರು ಹೀಗೆ ಹೊರಟಿದ್ರು ಆಗ ಒಂದು ಅರಣ್ಯದು ಭಾಗ ಮುಂದ ಗುರು ಹಿಂದ ಶಿಷ್ಯ ಗುರು ವಯಸ್ಸಾಗಿತ್ತು ಒಂದು ಎಪ್ಪತ್ತು ಎಪ್ಪತ್ತೈದು ವಯಸ್ಸಾಗಿತ್ತು ನಿಧಾನವಾಗಿ ಗುರು ಸಾಕ್ತಾ ಇದ್ದ ಹಿಂದ ತರುಣ ಶಿಷ್ಯ ಬಲಿಷ್ಠ ಶಿಷ್ಯ ಅವಾಗ ಒಂದು ಹುಲಿ ಗರ್ಜನ ಹಾಕ್ತು ಗರ್ಜನ ಹಾಕಿದ ಕೂಡಲೇ ಅದು ಎದರ ಕಂಡಿತು ಶಿಷ್ಯ ಗಾಬರಿ ಶಿಷ್ಯ ಗಾಬರಿ ಗುರು ಮತ್ತು ಶಿಷ್ಯ ಇಬ್ಬರೂ ಅಲ್ಲೇ ಮುಂದೆ ಗುರು ಆತ ಕೂತಿದಾನೆ ಶಾಂತವಾಗಿ ಕೂತಿದಾನೆ ಆ ಬಳಿಕ ಧ್ಯಾನಸ್ಥಾನ ಆ ಕ್ಷಣಕ್ಕೆ ಗರ್ಜನ ಹಾಕಿತ್ತು ಹುಲಿ ಇವ ಶಿಷ್ಯ ಗುರುಗಳ ಸಮೀಪ ಸಮೀಪದಾನೆ ಆ ಇದು ಕಣ್ಣು ಬಿಟ್ಟ ಅದನ್ನು ನೋಡ್ದ ಭಯಾತು ತತ್ಕ್ಷಣ ಎದ್ದ ಗಿಡ ಏರಿದ ಗುರು ಅಲ್ಲೇ ಕೂತಿದ್ದ ಅವ ಧ್ಯಾನಸ್ಥನಾಗಿತ್ತು ಮೌನ ಅವಾಗ ಹುಲಿ ಹೀಗೆ ಬಂತು ಈತ ಮ್ಯಾಲೆ ನಡುಕ್ತಾ ಇದ್ದ ಯಾರು ಶಿಷ್ಯ ಗುರು ಅಲ್ಲಿ ಕೂತಾನೆ ಕೆಳಗೆ ಮ್ಯಾಲೆ ಗಿಡದ ಮ್ಯಾಲೆ ಶಿಷ್ಯ ಕೂತಾನೆ ಶಿಷ್ಯನಿಗೆ ಹುಲಿ ಕಾಣ್ತಾ ಇದೆ ಅದು ಭಯಾನಕವಾದ ಹುರಿ ಏರಿ ಬಂತು ಇವ ಅಂದ ಇದು ನಮ್ಮ ಗುರುವನ್ನು ಮುಗಿಸ್ತದೆ ಅಷ್ಟೇ ಅಲ್ಲ ನನ್ನೂ ಇದು ಮುಗಿಸ್ತದೆ ಅದಕ್ಕೆ ಗಟ್ಟಿ ಹಿಡಿಬೇಕು ಅಂತ ಶಾಖ ಹಿಡ್ಕೊಂಡು ಕುಂತ ಅದು ಹುಲಿ ಬಂತು ಸಮೀಪ ಇವ ಶಾಂತವಾಗಿ ಕೂತಿದ್ದ ಅಷ್ಟು ತನ್ಮಯನಾಗಿದ್ದು ಅವಾಗ ಹುಲಿ ಸುತ್ತ ಮುತ್ತ ಹೀಗೆ ಮೂಸೆ ನೋಡ್ತು ಅವನ ಸುತ್ತ ಒಂದು ಹಾಕ್ತು ನೋಡಿ ಆ ಬಳಿಕ ಅವನ್ ಬಿಟ್ಟು ಮ್ಯಾಲ ನೋಡ್ತು ನಡಗ ಕತ್ತಿದ್ದ ಅವಾಗ ಹುಲಿ ಒಂಥರ ತಾತ್ಸಾರದಿಂದ ನಿನ್ನಂಥ ಹೇಳಿಯನ್ನು ಏನು ಹಿಡಿಯೋದದ ಅಂದು ಹೊರಟು ಹೋಯ್ತು ಇವನಿಗೆ ಜೀವದಾಗ ಜೀವಿಲ್ಲ ಸೌಕಾಶ ಇವ ಗುರು ಎದ್ದಿದ್ದನ್ನು ನೋಡಿ ಕೆಳಗಿಳ್ದ ಶಿಷ್ಯಾಗ ಹುಲಿ ಬಿಟ್ಟರೆ ಏನೂ ಕಾಣಲೇ ಇಲ್ಲ ಮುಂದೆ ಗುರು ಹೊರಟಿದ್ದ ಹಿಂದೆ ಶಿಷ್ಯ ಹೊರಟಿದ್ದ ಮುಂದೆ ನೋಡಿ ಇವನು ತಲೆಯಾಗೆಲ್ಲ ಶಿಷ್ಯನ ತಲೆಯಾಗ ಮತ್ತೆಲ್ಲರೇ ಬಂದಿತ್ತು ಅದಕ್ಕೆ ಗಿಡದ ಸಮೀಪನೇ ಹೋಗ್ತಾ ಇದ್ದ ಆವಾಗ ಒಂದು ಹತ್ತು ಹದಿನೈದು ನಿಮಿಷ ಆಯಿತು ಅಲ್ಲಿಗೆ ಒಂದು ಗುರು ಹೊರಟಿದ್ದಲ್ಲ ಒಂದು ಗುಂಗಾಡ ಅದು ಗುರುವಿಗಿನ ಕೊರಳಿಗೆ ಕಡಿತು ಆವಾಗ ಗುರು ನೆಳ್ಳದ ಅದನ್ನು ತುರಿಸಿಕೊಂಡ ನೆಳ್ಳದ ಆವಾಗ ಶಿಷ್ಯ ಮುಂದೆ ಬಂದ ಗುರುಗಳೇ ಹೇಳಿ ಆಗಲೇ ಹುಲಿ ಬಂದಿತ್ತು ಏನೂ ಆಗಲಿಲ್ಲ ನಿಮಗೆ ಅಷ್ಟು ಶಾಂತವಾಗಿ ಕೂತಿದ್ರೆ ನಾ ಗಿಡ ಏರಿ ನಡಗುತ್ತಿದ್ದೆ ಈಗ ಒಂದು ಗುಂಗಾಡ ಕಡದ್ರ ನೆಳ್ತೀರಲ್ಲ ಯಾಕೆ ಅಂದ ಅವಂದೆಂಥ ಸಮಸ್ಯೆ ಹುಲಿಗೆ ಏನೇನೋ ಆಗದವರು ನೀವು ಅಂಜದವರು ಒಂದು ಗುಂಗಾಡಕ್ಕೆ ಹಿಂಗೆ ಮಾಡ್ತೀರಲ್ಲ ಅಂದ ಆವಾಗ ಗುರು ಉತ್ತರಿಸ್ತಾನೆ ಎಷ್ಟು ಚಲೋ ಉತ್ತರ ಕೊಡ್ತಾನೆ ಯಾವಾಗ ಅದು ಹುಲಿ ಬಂದಿತ್ತೋ ಅವಾಗ ನಾನು ದೇವರ ಸಮೀಪ ಇದ್ದೆ ಯಾವಾಗ ಗುಂಗಾಡ ಬಂದಿತ್ತೋ ನಿನ್ನ ಸಮೀಪ ಆದೀನಿ ಅದಕ್ಕೆ ಹಿಂಗಾಗ ಎಷ್ಟು ಮಜ ಆಗಿದೆ ಸಮೀಪ ಇದ್ರೆ ಗುಂಗಾಡು ಸಹಿತ ಹಿಂಗೆ ಮಾಡಿಸ್ತದ ನನಗೆ ಭಯ ಉಂಟು ಮಾಡ್ತದೆ ದೇವನ ಸಮೀಪ ಇದ್ರೆ ಹುಲಿ ಕೂಡ ಏನು ಮಾಡೋದಿಲ್ಲ ಅದು ನಿರ್ಭಯ ನಿರ್ಭಯ ಪ್ರೇಮಳ ಭಕ್ತ ಸದಾ ದೇವ ಭಾವದಲ್ಲಿರೋದರಿಂದ ನಿರ್ಭಯ ಅಷ್ಟೆ ಮರಣ ಏನು ಸಾಶ ಏನು ಅಗಲುವಿಕೆ ಏನು ಕಳೆಯೋದು ಏನು ಆತನಿಗೆ ಆ ಭಾವ ಇಲ್ಲ ಯಾಕೆ ಸದಾ ಭಾವದಲ್ಲಿ ಅದಾನ ಅದಾನಲ್ ಇದು ಅಮೃತ ನಿರ್ಭಯ ಇಂಥ ನಿರ್ಭಯ ಸ್ಥಿತಿ ಭಕ್ತನಿಗೆ ಬರ್ತದೆ ಇದು ಎರಡನೇ ಮಾತು ಮೂರನೇದ್ದು ಹೇಳ್ತಾನೆ ಗುರು ತೃಪ್ತಃ ಭವತಿ ಭಕ್ತ ಅಂದರೆ ತೃಪ್ತನಾಗಿರ್ತಾನ ತೃಪ್ತ ಸಂತುಷ್ಟನಾಗಿರ್ತಾನೆ ಯಾವಾಗಲೂ ಸಂತೋಷ ಸಂತೋಷದಲ್ಲಿ ಇರ್ತಾನೆ ತುಷ್ಟಿ ತೃಪ್ತಿ ಇರ್ತದೆ ತೃಪ್ತಿ ಅಂದರೆ ಇದು ತುಂಬ್ಯದ ಅದು ತೃಪ್ತಿ ಈಗ ಊಟ ಮಾಡಿದೆ ಅಂತ ಇಟ್ಕೊಳ್ಳಿ ಬಹಳ ಆಕಂಠವಾಗಿ ಆನಂದವಾಗಿ ಊಟ ಮಾಡ್ದೇವಿ ಒಂದು ನಾಲ್ಕು ರೊಟ್ಟಿ ತಿಂದೇವಿ ಮಸ್ತಾಗಿ ಆ ಬಳಿಕ ನೀವು ಮಿಷ್ಟನ್ನು ಎದರಿಗಿಟ್ಟರು ಸಹಿತ ಅದು ಬೇಕನ್ನಿಲ್ಲ ಅದಕ್ಕೆ ತೃಪ್ತಿ ಅಂತಾರೆ ಉಂಡಿದ್ದು ರೊಟ್ಟಿ ಆದರೆ ಮಿಷ್ಟನ್ನ ಎದುರಿಗಿಟ್ಟರು ಸಹಿತ ಬೇಕು ಅನ್ನಿಸೋದಿಲ್ಲಲ್ಲ ಸಾಕು ಅನ್ನಿಸ್ತದೆ ಆ ಇದು ತುಂಬ್ಯದ ಅನ್ನಿಸ್ತದಲ್ಲ ಅದ ತೃಪ್ತಿ ತುಂಬಿದ ಭಾವವೇ ತೃಪ್ತಿ ಇದು ಬಹಳ ಸುಲಭ ಏಕೆ ಒಂದು ರೊಟ್ಟಿ ತಿಲ್ಲಲ್ಲಿ ಒಂದು ಎರಡು ರೊಟ್ಟಿ ತಿಂದರೆ ಇದು ತುಂಬ್ತದೆ ಆದರೆ ಮನಸ್ಸಾಂಗಲ್ಲ ಏನು ಹಾಕಿದರೂ ಅರ್ಧ ಮರ್ಧನೇ ಇರ್ತದ ಅಲ್ಲಿ ತೃಪ್ತಿ ಇರೋದಿಲ್ಲ ಯಾವಾಗ ಭಕ್ತನಾದ ಪ್ರೇಮ ತುಂಬುತ್ತೋ ಆ ಕ್ಷಣಕ್ಕವನಲ್ಲಿ ತೃಪ್ತಿಯಂತೂ ಶುರುವಾಗ್ತದೆ ಅದು ತೃಪ್ತಿ ಯಾವುದು ಇದು ಕೊರತೆ ಇದು ಕಡಿಮೆ ಆಯಿತು ಇದನ್ನು ತುಂಬಬೇಕು ಈ ಭಾವವೇ ಇರೋದಿಲ್ಲ ಅಷ್ಟು ತೃಪ್ತನಾಗಿರ್ತಾನ ತೃಪ್ತಃ ಸಂತೃಪ್ತಃ ಸಹ ಭವತಿ ಏನದ ಅಷ್ಟರಲ್ಲಿ ಸಂತೃಪ್ತನಾಗಿರ್ತಾನ ಒಬ್ಬ ಸಂತ ಇದ್ದ ಬಹಳ ದೊಡ್ಡ ಸಂತ ಆಗಿ ಹೋದ ಸಂತ ಆತನ ಒಂದು ಸುಂದರವಾದಂಥ ಸಣ್ಣ ಮನೆ ಅಲ್ಲಿ ಆತ ಭಕ್ತಿಯ ವಾತಾವರಣವನ್ನು ನಿರ್ಮಿಸಿದ್ದ ಬಹಳ ದೊಡ್ಡ ಸಂತ ಆತನ ಕೆಲಸಗಳೆಲ್ಲ ಭಕ್ತಿಯ ಕೆಲಸಗಳು ಹಂಗ ಪ್ರೇಮ ಅಂತನ್ನೋದು ಎದಿಯೊಳಗೆ ಎಷ್ಟು ತುಂಬಿತ್ತೋ ಮಾತಿನಲ್ಲಿ ಅಷ್ಟೇ ಪ್ರೇಮ ತುಂಬಿತ್ತು ಆತನ ಕಾರ್ಯಗಳಲ್ಲೆಲ್ಲ ಪ್ರೇಮ ತುಂಬಿತ್ತು ಮಾಡೋ ಕೆಲಸಗಳು ಅವು ಆರಾಧನೆಯ ಕ್ರಿಯೆಗಳಾಗಿದ್ದು ಅಷ್ಟು ಚೆನ್ನಾಗಿದ್ದ ಬಾಳಿ ಬದುಕಿದ್ದ ಒಬ್ಬ ಭಕ್ತ ಸಂತ ಒಂದು ಸಲ ಆತನಿಗೆ ಆತನ ಜೀವನ ಅಷ್ಟು ಸಾದಾ ಸಾದಾ ಸಾಗಿತ್ತು ಆ ಭಾಗದ ರಾಜ ಅವನಿಗೆ ಈ ಸುದ್ದಿ ಹೋಗಿ ಮುಟ್ಟಿತು ಇಲ್ಲೊಬ್ಬ ಶ್ರೇಷ್ಠ ಸಂತ ವಾಸ ಇದ್ದಾನ ನನ್ನ ರಾಜ್ಯದಲ್ಲಿ ಆತನನ್ನು ಇಡೀ ಜನ ಬಹಳ ಪ್ರೀತಿಸ್ತಾರೆ ಬಹಳ ಮಧುರ ಭಾವದ ಸಂತ ಅವನನ್ನು ಆಧರಿಸಬೇಕು ಅನ್ನಿಸ್ತಾ ಅವನಿಗೆ ಅವನ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿದ ಮನೆಯಲ್ಲಿ ವಸ್ತುಗಳು ಇರಲಿಲ್ಲ ಮನೆ ಹೆಚ್ಚು ಕಡಿಮೆ ಖಾಲೇ ಇತ್ತು ಈ ಭಕ್ತನ ಮನೆ ಆದಾಯ ಅಷ್ಟಕ್ಕಷ್ಟೇ ಬಡದ ಜೀವನ ಆವಾಗ ಮಹಾರಾಜನಿಗೆ ಅನಿಸ್ತು ಒಂದಿಷ್ಟು ಕೊಡಬೇಕು ಅಂತ ಇವನ ಜೀವನ ಚೆನ್ನಾಗಿರಬೇಕು ಇವನಿಗೊಂದು ಸಣ್ಣ ಸುಂದರ ಮನೆ ಕೊರತೆ ಆಗದಷ್ಟು ಸಂಪತ್ತು ಇದನ್ನೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಅನ್ನಿಸ್ತು ಆದ್ದರಿಂದ ಕಳಿಸಿಕೊಟ್ಟ ಸಂಪತ್ತನ್ನು ಕಳಿಸಿಕೊಟ್ಟ ಅವಾಗ ಈಗೇನು ಇದ್ದಲ್ಲ ಭಕ್ತನ ಮನೆಗೆ ಆತ ಬಂದ ಆ ಸಂಪತ್ತನ್ನು ತಂದಿದ್ದ ಹೇಳ್ದ ಮಹಾರಾಜರು ತಮಗೆ ಕಳಿಸಿಕೊಟ್ಟಿದಾರ ತಾವು ನಮ್ಮ ರಾಜ್ಯದಲ್ಲಿರೋದೇ ನಮ್ಮ ರಾಜ್ಯಕ್ಕೆ ಭೂಷಣ ತಾವು ಇದೇ ರಾಜ್ಯದಲ್ಲಿ ವಾಸ ಮಾಡಬೇಕು ಆದರೆ ಬಡವರಾಗಿ ಅಲ್ಲ ಕೊರತೆಯಲ್ಲಿ ಅಲ್ಲ ನೀವು ಕೊರತೆಯಿಲ್ಲದೆ ಆನಂದವಾಗಿ ಬಾಳಬೇಕು ಅದಕ್ಕೆ ಇದೊಂದಿಷ್ಟು ಕೊಟ್ಟು ಕಳಿಸಿದಾರ ಮಹಾರಾಜರು ತಾವು ತೆಗೆದುಕೊಳ್ಳಿ ಅಂದ ಆವಾಗ ನೀವು ಹೋಗಿ ಹೇಳಿ ಮಹಾರಾಜರಿಗೆ ಈ ನನ್ನ ಮನೆ ಅದಲ್ಲ ಇದು ನನ್ನ ಮನೆಯಲ್ಲ ಇದು ಶ್ರೀಪತಿಯ ಮನೆ ಶ್ರೀಪತಿ ಅಂದರೆ ದೇವರು ಲಕ್ಷ್ಮಿಯ ಪತಿಯ ಮನೆಯಿದು ಅವನು ತಲೆ ಹೆಂಗದು ಲಕ್ಷ್ಮಿಯ ಪತಿ ವಿಷ್ಣುವಿನ ಮನೆಯದು ವಿಷ್ಣುವಿನ ಮನೆಯಲ್ಲಿ ಬಡತನ ಹೆಂಗಿರ್ತದೆ ಅದಕ್ಕಿದು ನನ್ನ ಮನೆ ಅಂತ ನಿಮ್ಮ ರಾಜ ತಿಳ್ಕೊಂಡಾನಲ್ಲ ಅದು ತಪ್ಪಿದೆ ಇದು ನನ್ನ ಮನೆಯಲ್ಲ ಈ ಮನೆಯಲ್ಲಿ ವಾಸ ಮಾಡುವವ ಸಾಕ್ಷಾತ್ ಸ್ತ್ರೀಯ ಪತಿ ಲಕ್ಷ್ಮೀಪತಿ ಹೀಗಿದ್ದಾಗ ನಾನು ನಿನ್ನ ಸಂಪತ್ತನ್ನು ತೆಗೆದುಕೊಳ್ಳೋದು ಹೇಗೆ ಸಾಧ್ಯ ಲಕ್ಷ್ಮಿಯೇ ನನ್ನ ಮನೆಯಲ್ಲಿರುವಾಗ ಪತಿಯೇ ನನ್ನ ಮನೆಯಲ್ಲಿರುವಾಗ ಸಂಪತ್ತನ್ನು ಹೆಂಗೆ ತಗೊಳಿಕ್ಕಾಗ್ತದೆ ಸ್ತ್ರೀಪತಿಯಮ್ಮ ಮನೆಯದು ಏನು ಭಾವ ಎಷ್ಟು ಮತ್ತು ಮನೆಯಾಗೇನೂ ಇಲ್ಲ ಸ್ತ್ರೀನೂ ಇಲ್ಲ ಪತಿನೂ ಇಲ್ಲ ಎಂಥ ಅದ್ಭುತ ಭಾವ ಇದನ್ನು ಹೋಗಿ ನಿಮ್ಮ ಮಹಾರಾಜರಿಗೆ ತಿಳಿಸಿ ಇದು ಬಡವನ ಮನೆಯಲ್ಲ ಇದು ಶ್ರೀಮಂತನ ಮನೆ ಯಾವಾಗ ಶ್ರೀಪತಿ ಮನೆಯಿಂದ ಹೊರಗೆ ಹೋಗುತ್ತಾನೆ ಆವಾಗ ಈ ಮನೆ ಬಡುವಾಗ್ತದೆ ಆದರೆ ಶ್ರೀಪತಿ ಹೊರಗೆ ಹೋಗೋ ಲಕ್ಷಣವೂ ಇಲ್ಲ ಯಾಕೆ ಅವನ್ನ ಇಷ್ಟು ಪ್ರೀತಿಸಿದನಲ್ಲ ಅವ ಹೊರಗೆ ಹೋಗೋದಿಲ್ಲ ಏನಂತ ಒಬ್ಬೊಬ್ಬ ಸಂತ ಬದುಕುವ ರೀತಿ ನೀತಿ ಎಷ್ಟು ಸುಂದರವಾಗಿರ್ತದೆ ಇದು ತೃಪ್ತ ಇದಕ್ಕೆ ತೃಪ್ತಿ ಅಂತ ಕರಿತೇವೆ ಏನು ಅಷ್ಟರಲ್ಲೇ ಆನಂದವಾಗಿ ಇರೋ ಭಾವ ಅದರರ್ಥ ದುಡಿಯೋದಿಲ್ಲಂತಲ್ಲ ಗಳಿಸೋದಿಲ್ಲಂತಲ್ಲ ಇಲ್ಲ ಅಂತ ಗಳಿಸೋದಲ್ಲ ಶಕ್ತಿಯದ ದುಡಿಯೋದಂತ ಗಳಿಸ್ತಾ ಇರೋದಷ್ಟೇ ಆದರೆ ಎಷ್ಟದ ಹಿಂದೆ ಅಷ್ಟರಾಗ ತೃಪ್ತ ಮಲಗುವಾಗ ಎಷ್ಟದ ಅದರಾಗ ಅನಂದ್ ಅದರಾಗ ಆನಂದ್ ಕಡಿಮೆದ ಅಂತ ಬ ಬಯಸೋದಿಲ್ಲ ಕಡಿಮೆ ಅಲ್ಲ ಅದ ಆನಂದ ಪಡೋದು ನಾಳೆ ನೂರು ರೂಪಾಯಿ ಬದಲು ನೂರ ಹತ್ತು ಆಯಿತು ಅಷ್ಟರಾಗ ಆನಂದ ಪಡೋದು ಎರಡು ಆಯಿತು ಅಷ್ಟರಾಗ ಆನಂದ ಪಡೋದು ಮುನ್ನೂರದ್ದು ಪ್ಲ್ಯಾನ್ ಹಾಕಂಗಿಲ್ಲ ದುಡಿಯೋದು ಗಳಿಸೋದು ಎಷ್ಟದ ಆನಂದ ಪಡೋದು ಇದಕ್ಕೆ ತೃಪ್ತ ಅಂತ ಕರೀತಾರೆ ತೃಪ್ತಃ ಇದು ಎಲ್ಲ ವಿಷಯಗಳಲ್ಲಿ ಬರೇ ಗಳಿಕೆಯಲ್ಲ ಎಲ್ಲ ವಿಷಯದಲ್ಲಿ ಈಗ ನನಗೊಂದು ಶರೀರ ದೊರ್ತದೆ ನಿಮಗೊಂದು ಶರೀರ ದೊರೆತದೆ ಒಬ್ರಂಗೆ ಅದಾರೇನು ಯಾರದಾರ ಹೇಳಿ ಒಬ್ಬರಂಗ್ ಒಬ್ರಿಲ್ಲ ಜಗತ್ನ್ಯಾಗ ಇನ್ನ ಪಕ್ಷಿಗಳು ಒಂದು ಒಂದದಾವು ಮನುಷ್ಯರು ಮಾತ್ರ ಹಂಗಿಲ್ಲದ ಇದು ವೈಶಿಷ್ಟ್ಯ ಮನುಷ್ಯ ಕುಲದಲ್ಲಿ ಎರಡು ಕಾಗೆಗಳನ್ನು ಬೇರ್ಪಡಿಸ್ಲಿಕ್ಕೆ ಬರುವುದಿಲ್ಲ ಎರಡು ಕಪ್ಪ ಒಂದೇ ಥರದ ಧ್ವನಿ ಆದರೆ ಮನುಷ್ಯಂದು ಹಂಗಲ್ಲ ಏನು ಧ್ವನಿ ಏನು ಮಾತು ಏನು ಬಣ್ಣ ಏನು ಆಕೃತಿ ಎಲ್ಲ ಬೇರೆ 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 ಇಷ್ಟದ ಅಲ್ಲ ಇಷ್ಟೆಲ್ಲ ಇದ್ದಾಗ ಅದು ತೃಪ್ತ ಈಗ ನನ್ನ ಬಣ್ಣ ನಾನು ಪ್ರೀತಿಸಬೇಕು ಬೇಡ ಹಂಗಾಗೋದಿಲ್ಲ ಆಗೋದಿಲ್ಲ ಮುಖದ ಬಣ್ಣದಂಗೆ ಕೈ ಬಣ್ಣಿಲ್ಲ ಇದ ಅಷ್ಟೆ ಏನು ವಿಚಿತ್ರ ಮನುಷ್ಯ ನಿಮ್ಮಂಗೆ ನನ್ನ ಕೈ ಇಲ್ಲ ಅದು ಕೈಯಾಗ ಚಕ್ರಗಳಿರಬೇಕು ಇರಬಾರದು ಕೈಯಾಗ ಶಂಖಗಳಿರಬಾರದು ಎಲ್ಲ ಸಾರ್ವಭೌಮನಲ್ಲಿ ಹೇಗಿರ್ತಾವ ಹಂಗೆ ಇರ್ಬೇಕು ಗೆರಿ ಸಹಿತ ಎಷ್ಟು ಹೀಗೆಲ್ಲ ನೋಡ್ಕೋತು ಆದರೆ ತೃಪ್ತಿ ಆಗೋದು ಯಾವಾಗ ನೋಡುದಲ್ಲೇನು ಕೈಯಾಗ ಅನ್ನದ ಗೆರಿ ಅದ ಇಲ್ಲ ಧನದ ಗೆರಿ ಅದ ಇಲ್ಲ ಅವ ಗೆರಿ ಅಂತಾವ ನಾವು ಬರೀ ಗೆರಿ ಯಾಕೆ ತಲೆ ಕೆಡಿಸ್ಕೋತೀಯ ಎಷ್ಟು ನಾವು ದುಃಖ ಪಡೋದಕ್ಕೆ ಏನೇನು ಬೇಕೋ ಎಲ್ಲ ಕಾರಣಗಳನ್ನು ಹುಡುಕಾಡಿ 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 ಇಟ್ಕೊಂಡಿರ್ತೇವೆ ಆದ್ದರಿಂದ ದುಃಖದಿಂದ ಪಾರಾಗೋದು ಬಹಳ ಕಷ್ಟ ಎದ್ದದ್ರಾಗ ನಾಲ್ಕರೆ ಚಕ್ರ ಇರಲಿ ಆರರೆ ಚಕ್ರ ಇರಲಿ ಹತ್ತರೆ ಇರಲಿ ತಗೊಂಡು ಏನು ಮಾಡೋದು ಬೆಳ್ಳದಾವ ಬೆರಳದಾವ ಓದ್ದಿದ್ರೇನು ಬೆರಳ ಹೇಳಿ ಎಲ್ಲ ಅಷ್ಟು ಚಂದ ಸಾಕ್ರೆಟೀಸ್ನ ಮುಖ ಛಲೋ ಇರಲಿಲ್ಲ ಮುಖ ಚಲೋ ಇರಲಿಲ್ಲ ಅವನ ಹೆಂಡತಿಗೆ ಹೇಳಿದರು ನೀ ಎಷ್ಟು ಚಂದದಿ ಅಲ್ಲ ಇವನ್ಯಾಕೆ ಲಗ್ನಾದಿ ಅಂದರು ಆಕೆ ಅಂದ್ಲು ನಿಮ್ಮಂಥವ್ರು ಮೊದಲ ಭೇಟಿ ಆಗಿದ್ದಿಲ್ಲ ಅದಕ್ಕೆ ಹಿಂಗೆ ಮೊದಲರೇ ಹೇಳಬಾರ್ದೇನು ಲಗ್ನ ತ ಮೊದಲು ಈಗ ಬಂದು ಹೇಳಿದರೆ ಏನು ಈಗ ಇಪ್ಪತ್ತು ವರ್ಷ ಆಗಿ ಅವ್ರು ಲಗ್ನಾಗಿ ನಿಮ್ಮ ಛಲೋ ಚಲೋ ಮುಖದ ಪತಿಗೆ ಅದಾರಲ್ಲ ನಿಮ್ಮ ಪತಿ ಎಂದಿರು ಅವ್ರದ್ದು ಹೆಸರೇ ಯಾರಿಗೆ ಗೊತ್ತಿಲ್ಲ ಸಾಕ್ರೆಟಿಸ್ ನನ್ನ ಪತಿಯ ಹೆಸರು ಜಗತ್ತಿಗೆ ಗೊತ್ತದಲ್ಲ ಅಂತ ಮುಖ ನೋಡ್ತಾರೇನು ಏನು ಛಲೋ ಅದ ಅದನ್ನು ಪ್ರೀತಿಸೋದದೆ ಮುಖ ಛಲೋ ಇಲ್ಲ ಬಿಟ್ಟ ಏನಂತ ದೊಡ್ಡದದೆ ಉಂಡ್ರ ಪಚ್ಚೆನೆ ಆಗ್ತದೆ ಛಲೋ ಹೊಟ್ಟೆದ ಕೆಲಸ ಮಾಡಿದರೆ ಶಕ್ತಿ ಅದ ಮಾ ಕೆಲಸ ಮಾಡಕ್ಕೆ ನಡೆಯೋಕೆ ಕಾಲಿನಲ್ಲಿ ಸಾಮರ್ಥ್ಯದ ಮಾತಾಡೋಕ್ಕೊಂದು ಸುಂದರ ಭಾಷೆ ಅದ ನೋಡಕ್ಕೆ ಎರಡ ಕಣ್ಣುಗಳದಾವ ಮತ್ತೆ ಸೌಂದರ್ಯ ಇಲ್ಲ ಅಂತ ಹೇಳೋದು ಹೇಗೆ ಏನು ಸಾಕ್ರೆಟಿಸ್ಸನ ಹೆಂಡತಿಯನ್ನು ಆಕೆ ಮನಸ್ಸು ಕೆಡಿಸ್ಬೇಕಂತ ಬೇಕಾದಟ್ಟು ಪ್ರಯತ್ನ ಮಾಡಿದ್ರು ಆಕೆ ಹಂಗೆ ಇದ್ಲು ಇವ ಹಿಂಗೆ ನಾನೇನೀ ಮನೆ ಬಿಟ್ಟು ಹೋಗೋದಿಲ್ಲ ಅಂದ ಯಾಕೆ ಅಷ್ಟು ಚಲೋ ಅದಾನಿವ ಅಷ್ಟು ಚಲೋ ಅದಾನ ಯಾಕೆ ನಾನು ಏನಂದರೂ ಸಹಿತ ತಿರುಗಿ ಮಾತಾಡೋದೇ ಇಲ್ಲ ಎಷ್ಟು ಚಲೋ ಅದಾನ ಯಾರು ಬಯಸ್ಕೋತಾರ ಹೇಳಿ ಎಷ್ಟು ಇಪ್ಪತ್ತು ವರ್ಷ ಆಯಿತು ಇಷ್ಟು ಸಲ ಬೈ ದಿವ್ನಾಲೂ ಬೈತೇನಿ ಏನೂ ತರುದಿಲ್ಲ ತರುದಿಲ್ಲ ಅಂತ ಬೈತೇನಿ ಅವ ತರಾಮಲ್ಲ ಬರೀ ಊಟಕ್ಕೆ ಬರ ಎಷ್ಟು ಮಜಾ ಆದರೆ ಅವ ಒಂದು ದಿವಸ ಉತ್ತರ ಕೊಟ್ಟಿಲ್ಲ ನಕ್ಕಾನೇ ವಿನಃ ಉತ್ತರ ಕೊಟ್ಟಿಲ್ಲ ಇಂಥ ಯಾರು ಸಿಗ್ತಾರ ಅಂದ್ಲು ಆಕೆ ತೃಪ್ತಿ ತರ್ಲಾರದ ಪತಿ ಸಿಕ್ಕಿದ್ರೆ ಈಗಿನ ಕಾಲದಾಗ ಒಂದ ದಿವಸದಾಗ ಡೈವೋರ್ಸ್ ಆಗಿ ಹೋಗ್ತಿರ್ತದೆ ಎಲ್ಲಿ ಆಗ್ತದೆ ಆಕೆ ಮುಖಾನು ನೋಡಲಿಲ್ಲ ಹಣವೂ ನೋಡಲಿಲ್ಲ ಆಗಿದ್ಲು ಯಾಕೆ ಅವನ ಮಾತು ಕೇಳಿದ್ಲು ಅದು ಜ್ಞಾನದ ಮಾತು ಆತನ ಸ್ವಭಾವ ನೋಡಿದ್ಲು ಸೌಮ್ಯ ಶಾಂತ ಸ್ವಭಾವ ಇಂಥ ತೃಪ್ತಿ ಇದಕ್ಕೆ ತೃಪ್ತಿ ಅಂತಾರೆ ಏನು ಅದಾನ ಅದರಾಗ ತೃಪ್ತಿ ಸಾಕ್ರಟೀಸ್ನು ಅಷ್ಟೇ ಅವ ಹೆಂಡತಿ ಹೇಳ್ತಿದ್ಲು ಏನಾರ ತರಬಾರ್ದೇನು ಅಂತಿದ್ಲು ಲಗ್ನ ಆಗಿರಿ ತರಬೇಕು ಅಂತಿದ್ಲು ಅವಾಗ ಅಂತಿದ್ದು ಏನದ ಅದರಾಗ ಆರಾಮಿರೋದು ಏನು ಇಲ್ಲ ಅಂತಿದ್ದ ಆಯ್ತು ಅದರಾಗ ಆರಾಮಿರು ಏನು ಮಜಾ ಇದ್ದ ಸಂತ ಏನು ಉಣ್ಣಾಕದ ತಿನ್ನಾಕದ ಮಸ್ತದ ಸಾಕಲ್ಲ ಮತ್ತೆ ಯಾಕೆ ಚಲೋ ಚಲೋದಂದರ್ರಿ ಏನಿರ್ತದ ಅಂದ ಆಕೆ ಸ್ವಲ್ಪ ಆಭರಣ ಬಯಸ್ತಿದ್ರು ಇದು ಬಯಸ್ತಿದ್ರು ಅವ ಅಂತಿದ್ದ ನೀನೇ ಆಭರಣ ಇನ್ನೇ ಆಭರಣ ಎಷ್ಟು ಮಜಾ ಇದ್ದ ಹಿಂಗೆ ಅಂದರೆ ಪ್ರಪಂಚದಲ್ಲಿ ದುಃಖ ಕಷ್ಟಗಳು ಎಲ್ಲಿರ್ತಾವ ಭಕ್ತ ಆತ ತೃಪ್ತಃ ಸಹ ಭವತಿ ಎದ್ದದ್ರಾಗ ತೃಪ್ತನಾಗಿರಬೇಕು ತೃಪ್ತನಾಗಿರಬೇಕು ಈಗ ದೇವರು ಒಂದಿಷ್ಟು ಕಪ್ಪ ಕೂದಲ ಕೊಟ್ಟಿರ್ತಾನೆ ಅದ್ರಾಗ ಮಸ್ತಿರೋದು ಆ ಕಪ್ಪಕ್ಕೆ ಮತ್ತು ಬಂಗಾರದ ಬಣ್ಣ ಹಚ್ಚಿ ಅದನ್ನು ಹಾಂಗೆ ಮಾಡಿ ಬೆಳಗ್ಗೆ ಮಸ್ತ್ ಇರೋದು ಮಸ್ತಿರೋದು ಹೆಂಗದ ಹಂಗೆ ಇರೋದು ಅದು ತೃಪ್ತಿ ಅದಕ್ಕೆ ತೃಪ್ತಿ ಅಂತಾರೆ